ಬರ್ತದೆ, ಉರ್ಸಾದ್ಮೇಲೆ ಸಂಕ್ರಾಂತಿ ಬರ್ತದೆ. ನಾವು ಎರಡೂ ಜಾತಿಗಳನ್ನ ನಾವು ನೆಗ್ಲೆಕ್ಟ್ ಮಾಡೋದಿಲ್ಲ. ಪೊಲೀಸ್ ಇಲಾಖೆ ಉರ್ಸಿಗೆ ಎಷ್ಟಿಗೆ ಪ್ರಾಮುಖ್ಯತೆ ಕೊಡ್ತಿರೋ, ನಮ್ಮ ಹಿಂದೂಗಳ ಹಬ್ಬ ಸಂಕ್ರಮಣ ಹಬ್ಬ ಫಸ್ಟ್ ಹಬ್ಬ, ವರ್ಷದ ಫಸ್ಟ್ ಹಬ್ಬ ಸ್ಟಾರ್ಟ್ ಆಗ್ತದೆ, ಅದಕ್ಕೂ ನಾವು ಅಷ್ಟು ಪ್ರಾಮುಖ್ಯತೆ ಕೊಡಬೇಕು. ಸೊ ಅದರಿಂದ ಪೊಲೀಸ್ ಇಲಾಖೆ ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದೆ ಅನ್ನೋದು ನೇರವಾಗಿ ಆಪಾದನೆ ಮಾಡ್ತೀನಿ. ಅದೆಲ್ಲ ಬಿಟ್ಟು ತಾವೆಲ್ಲ ಸಹಬುದ್ಧಿಗಳಾಗಿ ಸಮಾಧಾನವಾಗಿ ಈ ಹಬ್ಬವನ್ನು ಒಂದು ದಿವಸ ಮುಂಚಿರೋದ್ರಿಂದ ದಯವಿಟ್ಟು ವಿಜೃಂಭಣೆಯಿಂದ ಮಾಡೋಣ, ನಮ್ಮ ಕೈಲಾಗುತ್ತೆ ಮಾಡೋಣ. ಸೊ ಅದರಿಂದ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಯಥಾ ಪ್ರಕಾರವಾಗಿ ತಾವೇನು ಸಹಕಾರವನ್ನು ಕೊಡ್ತಿದ್ರೆ ನಾಳೆ ನಾಳಿದ್ದು ಅಂದ್ರೆ ನಾಳೆನೇ ಎಲ್ಲ ಬರ್ತಾರೆ. ಕೇಸರಿ ಮತ್ತು ನಮ್ಮ ಯಾರು ಸುರೇಶ್ ಅವ್ರು ಬರ್ತಾರೆ. ಯಾಕಂದ್ರೆ ಕೇಸರಿ ಬಿಟ್ಟು ಈ ಹಬ್ಬವನ್ನು ಮಾಡಂಗಿಲ್ಲ. ಯಾಕೆ ಹೇಳಿ, ನಾವು ಅವತ್ತು ಕಾಲದಿಂದನೂ ಕೇಸರಿ ಕೈಯಲ್ಲೇ ಮಾಡ್ಕೊಂಡ್ ಬರ್ತಾ ಇರೋದು. ಅದರಿಂದ ಇವತ್ತು ಇವ್ರ ಜೊತೆಗೆ ನಮ್ಮ ಸುರೇಶ್ ಅವರು, ಯಂಗ್ಸ್ಟರ್ ಸುರೇಶ್ ಅವರು ಅಂತ ಇದ್ದಲ್ಲ, ಅವರು ಕೂಡ ಸೇರ್ಕೊಂಡು ನಾಳಿಂದ ಈ ಕಾರ್ಯಕ್ರಮನ ಮುಗಿಸ್ಬೇಕಾಗುತ್ತೆ. ಸೊ ಅದರಿಂದ ಇದಕ್ಕೆ ನನ್ನ ಕಡೆಯಿಂದ ಏನು ಸಾಬೂತಿ ಬೇಕೋ ಸಂಬಂಧ ಬೇಕೋ ಖಂಡಿತವಾಗ್ಲೂ ನಾನು ಕೂಡ ಸಿದ್ಧವಾಗಿದ್ದೀನಿ. ಇಲ್ಲಿ ಒಂದು ಸಿ ಎಫ್ ಸಿ ನಮ್ಮ ಆಯುಕ್ತರು ಕೂತವ್ರೆ, ತಹಸೀಲ್ದಾರ್ ಕೂತವ್ರೆ, ಸಿ ಇ ಕೂತವ್ರೆ. ನಮ್ದು ಖಂಡಿತವಾಗ್ಲೂ ಇನ್ಕ್ಲೂಡಿಂಗ್ ನಾವು ಸೇರ್ಕೊಂಡು ಖಂಡಿತವಾಗ್ಲೂ ಇದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀನಿ. ನಮ್ಮ ರಮೇಶ್ ಕೂತವ್ರು ಇಲ್ಲಿ, ಯಾರು ಕೆ ಬಿ ಅವರು ಇದಾರೆ. ರಮೇಶ್ ಕೆ ಎಲ್ಲ ಅಧಿಕಾರಿಗಳು ಇದ್ದಾರೆ, ಇಬ್ಬರು ಮೂವರು ಇಲ್ಲ. ಈಗ ಬಿ ಒ ಲೇಟಾಗಿ ಬಂದ್ರು.
ಸರ್, ಅವ್ರು ಸ್ವಲ್ಪ ಹೇಳಿ ಬಿ ಅವ್ರಿಗೆ.
ಅಲ್ಲ, ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ. ನನಗಿದು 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 ಆಗಲ್ಲ.
ಒಂದು ಅನಧಿಕೃತ ಕಟ್ಟಡ ಕಟ್ಟುವಾಗ ವಿ ಆದವರು ಶಾಲವನ್ನ ಕಾಪಾಡಬೇಕು. ಅವ್ರ ನಿರ್ಲಕ್ಷ್ಯಕ್ಕೆ ಇವತ್ತು ಕಾನೂನು ಭಂಗ ಆಗ್ತಾ ಇದೆ ಸರ್. ಅದು ಮೊನ್ನೆ ಅದೇ ಮತ್ತೆ ಅವ್ರು ರಾಮಚಂದ್ರ ಅವರು ಫೋನ್ಗಳು ತೆಗಿಯಲ್ಲ. ನಾನು ಸುಮಾರು ಸಲ ಮಾಡಿದ್ದೇನೆ, ಅದೇನೋ ಇದೆ ಗುಟ್ಟಾಗಿ ಮಾಡ್ರಿ, ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಬರುತ್ತೆ ಅಂತ ನಾಲ್ಕು ಸಲ ಫೋನ್ ಮಾಡಿದ್ದೀನಿ ಇಲಾಖೆ ನಂಬರ್ಗೆ. ಅವ್ರಿಗೇನ್ ಸರ್ ಅಷ್ಟು ತಾಸ್ತಾರ ಏನ್ ನಮ್ಮ ತಾಲೂಕವ್ರು ಅದು ಇದು ಅನ್ಕೊಂಡು ಅವ್ರು ಅನ್ಕೊಂಡಿದ್ದಾರೆ ಸರ್ ಅವರು.
ಅಲ್ಲ, ನಿಮ್ಗೆ ಸರ್ಕಾರಿ ಫೋನ್ ತೆಗಿಯಕ್ಕಾಗ್ದೆ ಹೋದ್ರೆ ಹ್ಯಾಂಡ್ ಓವರ್ ಮಾಡ್ತೀರಿ ನೀವು.
ಸರ್ಕಾರಿ ಫೋನ್ಗಳು ಇರೋದೇನಕ್ಕೆ? ಜನರ ಅಹವಾಲ್ ಕೇಳಕ್ಕೆ.
ಫೋನ್ ಮಾಡಿದಾಗ, ಪಬ್ಲಿಕ್ ಫೋನ್ ಮಾಡಿದಾಗ ಫೋನ್
ಹಾ, ಏನೋ ನಿಮ್ ಶಾಸಕರ ಮಗ ಅನ್ಕೊಂಡು ನಿಮ್ಮನ್ನ
ಆಯ್ತು ಶಕ್ತಿ.
ಫೋನ್ ತೆಗಿಬೇಕು, ಮಾತಾಡ್ಬೇಕು.
ಮಾತಾಡ್ತೇನೆ ಅಂದ್ರೆ ನೀವೇನೋ ವೈಯಕ್ತಿಕವಾಗಿ ಎಲ್ಲ ನಿಮ್ಗೆ ಅವಾರ್ಡ್ ಅದ್ರ ಬಗ್ಗೆ ಅದ್ರ ಬಗ್ಗೆ ನಿಮ್ಮ ಹತ್ರ ಗಮನಕ್ಕೆ ತರಕ್ಕೆ ನಾನು ಹತ್ತು ಸಲ ಫೋನ್ ಮಾಡಿದ್ದೀನಿ.
ಪಬ್ಲಿಕ್ ಫೋನ್ ಮಾಡಿದಾಗ ರಿಸೀವ್ ರಿಟೈರ್ಡ್ ಆಗ್ಬಿಟ್ಟು ಹೋಗ್ತೀರ ನೀವು.
ಓಕೆ ಓಕೆ
ಇಲಾಖೆ ನಂಬರ್ ಏನೋ ಕೊಟ್ಟಿದ್ದೆ ನಿಮ್ಗೆ. ಮೊದಲು ಜನರ ಅಹವಾಲ್ ನಿಮ್ಗೆ ಕೊಟ್ರೆ.
ಆಯ್ತು. ಈ ತರ ನಾಡು ಹಬ್ಬಗಳಿದ್ದಾಗ, ಹಿಂದೂ ಹಬ್ಬಗಳಿದ್ದಾಗ ಖಂಡಿತ ಅಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತೀನಿ, ಎಚ್ಚರಿಕೆ ಕೊಡ್ತೀನಿ, ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಬೈ ಚಾನ್ಸು ಅಧಿಕಾರದ ಒತ್ತಡ ನಿಮ್ಗೆ ಜಾಸ್ತಿ ಇದ್ದಾಗ, ಕೆಲಸ ಒತ್ತಡ ಜಾಸ್ತಿ ಇದ್ದಾಗ ನಿಮಗೆ ಆಗಿರ್ತಕ್ಕಂಥ ಒಂದು ಸಬಾರ್ಡಿನೇಟ್ ಇರ್ತಾರೆ, ನಿಮ್ ಕೆಳಗಡೆ ಆಫೀಸಲ್ಲಿ ಸಬಾರ್ಡಿನೇಟ್ ಇರ್ತಾರೆ. ನಮ್ಮ ಫೋನ್ ಮೂಲಕ ನನಗೋ ಇಲ್ಲದವ್ರಿಗೆ ತಹಸೀಲ್ದಾರ್ಗೋ ಫೋನ್ ಮೂಲಕ ಹೇಳಿ ನಮಗೆ ಡಿ ಡಿ ಪಿ ಅಲ್ಲಿ ಇಲ್ಲ ಹೈಯರ್ ಅಥಾರಿಟಿಯಲ್ಲಿ ಕೆಲಸ ಜಾಸ್ತಿ, ನಮ್ಮ ಪರವಾಗಿ ಇಲಾಖೆ ಕಳ್ಸ್ಕೊಡ್ತೀನಿ ಅಂದಾಗ ವೆಲ್ ಅಂಡ್ ಗುಡ್ ಅಂತ ಹೇಳ್ಬೋದು. ನೀವು ಏನು ಇದ್ದಾಗ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬಂದು ಮಧ್ಯಾಹ್ನ ಊಟ ಇಲ್ಲದೆ ನಮ್ಮಿಬ್ಬರು ಊಟ ಇಲ್ಲದೆ ಕೆಲಸ ಮಾಡ್ತೇವೆ.
ಈ ಸಮಯದಲ್ಲಿ ಸಂಕ್ರಾಂತಿ ಹಬ್ಬ ಇಲ್ಲಿ ನಾವು ಕೂತಿದೀವಿ, ನೀವು ಅಲ್ಲಾಡ್ಸ್ಕೊಂಡು ನೀವು ಇಷ್ಟೊತ್ತಿಗೆ ಬಂದ್ರೆ ನಾವು ನಿಮ್ ಬಗ್ಗೆ ಏನ್ ಹೇಳ್ಬೇಕು ಹೇಳಿ? ಒಂದು ಕರೆ ಇಲ್ಲ, ಒಂದು ಫೋನ್ ಇಲ್ಲ, ಒಂದು ಇಂಟಿಮೇಟ್ ಇಲ್ಲ. ನಾವು ಪ್ರತಿ ಸಾರಿ ಕೂಡ ಅಧಿಕಾರಿಗಳ ನನ್ನ ಅಧಿಕಾರಿಗಳು ನನ್ನ ಅಧಿಕಾರಿಗಳು ಅಂತ ಎಲ್ಲರೂ ಮುಂದೆ ಕೊಚ್ಕೊಳ್ಳೋದು, ಇವ್ರು ನೋಡಿದ್ರೆ ಈ ಆಟ ಆಡೋದು. ನಾನು ನಾನು ಒಂದೇ ನಿಮ್ಗೆ ನೇರವಾಗಿ ಹೇಳಿ, ಎಲ್ರಿಗೂ ಇನ್ಕ್ಲೂಡಿಂಗ್ ಮೀ ಸೇರ್ಕೊಂಡು ಇಷ್ಟ ಇದ್ರೆ ಕೆಲಸ ಮಾಡೋಣ, ಕಷ್ಟ ಆದ್ರೆ ಬಿಟ್ಟು ಹೋಗ್ತಾರೆ. ನಮ್ಗೆ ಎರಡೇ ಪಾಯಿಂಟ್ ಇರೋದು ಆಯ್ತಲ್ವಾ? ಇದು ಸೆನ್ಸಿಟಿವ್ ವಿಚಾರಕ್ಕೆ ಬಂದಾಗ ನಾವ್ ಹಂಗೆಲ್ಲ ಮಾಡಬಾರ್ದು. ನಾವು this is wrong. ನಾವು ಪ್ರತಿಯೊಬ್ಬರ ಕೈಯಲ್ಲಿ ನಾವು ಬೈಸ್ಕೊಳಕ್ಕಾಗಲ್ಲ. ನೀವು ಐದೂವರೆ ಆದ್ಮೇಲೆ ಸ್ವಿಚ್ ಆಫ್ ಮಾಡ್ಕೊಂಡು ನಾನು ಡ್ಯೂಟಿ ಇಲ್ಲ ಅಂತ ಹೇಳಿ ಇಪ್ಪತ್ನಾಲ್ಕು ಗಂಟೆ ಫೋನ್ ಬರುತ್ತೆ ನನಗೆ, ಟ್ವೆಂಟಿ ಫೋರ್ ಅವರ್ಸ್ ಫೋನ್ ಬರುತ್ತೆ ನನಗೆ. ನಾನು ಯಾರಿಗೆ ಹೇಳ್ಬೇಕಾಗ? ಡ್ಯೂಟಿ ಕಾದರ್ಗೆ ಹೇಳ್ಬೇಕಾ? ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳ್ಬೇಕಾ ನನಗೆ? ಆಗಿದ್ದಾಗೋಗಿದೆ, ದಯವಿಟ್ಟು ಅದನ್ನ ತುಂಬಾ ಬೆಳೆಸ್ಕೊಂಡು ಹೋಗೋದು ಬೇಡ, ತುಂಬಾ ಬೆಳೆಸ್ಕೊಂಡು ಹೋಗೋದು ಬೇಡ. ಹಬ್ಬವನ್ನ ನಾವು ನೆಗ್ಲೆಕ್ಟ್ ಮಾಡೋದು ಬೇಡ. ಸೊ ಬೆಳಗ್ಗೆಯಿಂದನೇ ಈಗ್ಲಿಂದನೇ ನೀವು ಚುರುಕುಗೊಳಿಸ್ಕೊಳ್ಳಿ. ಅದಕ್ಕೆ ಖಂಡಿತವಾಗ್ಲೂ ಇಡೀ ನಮ್ಮ ತಾಲೂಕು ಆಡಳಿತ ನಿಮ್ ಹಿಂದೆ ಇರ್ತೀವಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಇನ್ನು ಮುಂದೆ ಆಗ್ದಂಗೆ ಎಚ್ಚರಿಕೆಯನ್ನ ತಹಸೀಲ್ದಾರರು ಹಾಗೂ ನಾನು ಖಂಡಿತವಾಗ್ಲೂ ಇದನ್ನ ವಹಿಸಿ ಹತ್ತು ದಿವಸಗಳ ಮುಂಚೆನೆ ಮೀಟಿಂಗ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಈ ಒಂದು ಸಾರಿ ದಯವಿಟ್ಟು ತಮ್ಮ ಹತ್ರ ಯಥಾಪ್ರಕಾರವಾಗಿ ಹಬ್ಬವನ್ನು ಮುಂದುವರಿಸಿ.